ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇವತ್ತು ಉತ್ತಂಗಿ ಗ್ರಾಮ ಆಗಿರ್ಬೋದು, ತಳಕಲ್ಲು, ಹಗರಿಬೊಮ್ಮನಹಳ್ಳಿ ತಾಲೂಕಿನ ಬನ್ನಿಗೋಳ ಗ್ರಾಮದಲ್ಲಿ ಕೆಲವೊಂದು ಬೀಜದ ಕಂಪನಿಗಳು ಕಳಪೆ ಬಂದಿವೆ. ಅದಕ್ಕೆ ರಾಜ್ಯ ಸರ್ಕಾರ ತಕ್ಷಣವೇ ಅವನ್ನು ಗುರುತಿಸಿ ಲೈಸೆನ್ಸನ್ನು ರದ್ದುಗೊಳಿಸಬೇಕು ಮತ್ತು ಸರ್ಕಾರಕ್ಕೆ ರೈತರಿಗೆ ಸೂಕ್ತವಾದ ಪರಿಹಾರ ಕೊಡಿಸ್ಬೇಕು ಅಂತಂದು ಈ ಮೂಲಕ ನಾನು ಮಾಧ್ಯಮದ ಮೂಲಕ ಹೇಳಲಿಕ್ಕೆ ಇಷ್ಟಪಡುತ್ತೇನೆ. ತದನಂತರ ದಿನದಿಂದ ದಿನಕ್ಕೆ ಈರುಳ್ಳಿ ಕುಸಿತಾ ಇದೆ. ಇವತ್ತು ರಾಜ್ಯ ಸರ್ಕಾರದವರು ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಖರೀದಿ ಕೇಂದ್ರ ಮಾಡಿ ಕನಿಷ್ಠ 4,000 ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಿ ಖರೀದಿ ಕೇಂದ್ರ ಮಾಡಬೇಕಂತಂದು ಈ ಮೂಲಕ ನಾವು ಮಾಧ್ಯಮದ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈಗ ನೀ ಕೇಳ್ತೀಯ, ಆಮೇಲೆ ಹೇಳ.
ಹಂಗ ಹೇಳ್ರಿ.
ಇದು ಸೂಪರ್ ಪ್ಲೇಯರ್ ಅಂತ ಈರುಳ್ಳಿ ಬೀಜ, ಕಲಾಸ್ ಕಂಪ್ನಿ ಇದು. ಅರ್ಧ ಕೆಜಿ ಪ್ಯಾಕೆಟು 1300 ರೂಪಾಯಿ. ಆಮೇಲೆ ನಾವು ಇದನ್ನ ಪ್ಯಾಕೆಟ್ ತಂದದ್ದು ಹರೀಶ್ ಟ್ರೇಡರ್ಸ್ ಅಂತ ಹರಿಮಳಿ ಅಂಗಡಿಯಲ್ಲಿ. ಆಮೇಲೆ ಅವ್ರಿಗೆ ನಾವು ರಿಪೋರ್ಟ್ ಮಾಡಿದಾಗ ಒಬ್ಬ ಫೀಲ್ಡ್ ಅಸಿಸ್ಟೆಂಟ್ ಬಂದ ಜಗದೀಶ್ ಅಂತ. ಅದು ಬಂದ ನಂತರ ಏನಾತಂದ್ರೆ, ನಮ್ಮ ಇಲ್ರಿ ನಮ್ಮ ಡೆವಲಪ್ಮೆಂಟ್ ಆಫೀಸರ್ ಕುಬೇರಪ್ಪನ ಕಳಿಸ್ತಂದ್ರೆ ಕುಬೇರಪ್ಪ ಇವತ್ತಿಗೆ ಬರಕ್ರ ಇಲ್ಲಿ 20 ದಿನ ಆತ್ ಬಂದು ಹೋಗಿ ಜಗದೀಶ್. ಬಟ್ ಇವರು ಅಂಗಡಿಯವ್ರನ್ನ ಕೇಳಿದ್ರೆ ಅವ್ರ ಮೇಲೆ ಹಾಕ್ತಾರೆ, ಇಲ್ರಿ ಕಂಪ್ನಿಯಾರ ಬರ್ಬೇಕಂತಾರೆ.
ಏನ್ ಸಮಸ್ಯೆ ಏನೈತ್ರಿ? ನೀವು ಉಳ್ಳಾಗಡ್ಡಿ ಅಂಗ್ಲಾಗೈತೆ, ಹುಟ್ಟಿಲ್ಲ?
ಭಾಳ ಅಂಗ್ಲ ಐತಿ ಇದು, ಜರ್ಮಿಷನ್ ಭಾಳ ಅಂಗ್ಲ ಐತಿ. ಆಮೇಲೆ ಇದರಲ್ಲಿ ಕಳಪೆ ಬೀಜ ಭಾಳ ಕೊಟ್ಟಾರ. ಹಳೆ ಬೀಜ, ಹಳೆ ಸ್ಟಾಕ್ ಅಂತಾರಲ್ಲ, ಆ ಬೀಜ ಭಾಳ ಕೊಟ್ಟಾರ. ಸುಮಾರು ನಮ್ಮ ಊರಾಗ 100ಕ್ಕೆ 80% ಇದೈತಿ.
ಈಗ
ಇದ್ರ ಜೊತೆಗೆ ಇನ್ನೊಂದು ಡಾನ್ ಅಂತ ಐತಿ,
ಅದೇ ಯಾವ ಕಂಪ್ನಿ ಅದು?
ಅದು ಕಲಾಸ್ ಕಂಪ್ನಿದ.
ರೈಟ್, ಹ್ಞೂ ರೀ.
ಅದು ಕೂಡ ಭಾಳ ಮಂದಿ ಜರ್ಮಿಷನೇ ಇಲ್ಲ ಅದು. ಇದರ ಅಲ್ಪ ಸ್ವಲ್ಪ ಐತಿ, ಅದು ಜರ್ಮಿಷನೇ ಇಲ್ಲ ಆ ಬೀಜ. ಆ ಕಂಪ್ನಿಯವ್ರು ಇವತ್ತಿಗೆ ಬರೋ ಕಡೆ ಇಲ್ಲ. ಈ ಅಂಗಡಿಯವ್ರು ಕೂಡ ಅವ್ರ ಮೇಲೆ ಇಲ್ಲ ಕಂಪ್ನಿಯವ್ರು ಬರೋಕೆ ಕಂಪ್ನಿಯವ್ರು ಬರೋಕ ಅಂತಾರೆ.
ಹರೀಶ್ ಟ್ರೇಡರ್ಸ್ ಹೋಗಿ ಕೇಳಿದಾರೆ, ಏನಂದ್ರ ಅವರು?
ಹೇಳಿದ್ವಿ, ಇಲ್ಲ ಸರ್, ಯಾರ ಕುಬೇರಪ್ಪ ಅಂತ ಡೆವಲಪ್ಮೆಂಟ್ ಆಫೀಸರ್ ಕರೆಸ್ತೀವಿ ಅಂದ್ರೆ ಆತ ಇವತ್ತಿಗೆ ಬರೋ ಕಡೆ ಇಲ್ಲ. ಅದಕ್ಕೆ ನಾವೇನು ಹೇಳಿವಿ ಅಂದ್ರೆ, ಇಲ್ರಿ ಅವ್ರು ಕೊಟ್ಟಾರ ಮಾರ್ಯಾರ ಅಂದ್ರೆ ಅವ್ರು ಯಾವ ತಿಪ್ಪೇನ್ ಬೀಜ ತಂದು ಕೊಡ್ತಾರೆ ನೀವು ಮಾರ್ತೀರ ಅಂತ ಕೇಳಿದವ್ರು.
ಹೌದು.
ಏ ಇಲ್ರಿ ಅಂದ್ರೆ ಮತ್ತೆ ಕರೆಸ್ರಿ ಅಂದ್ರೆ ಕರ್ಸ್ ಕರ್ಸು ಅಂತ ಇವತ್ತಿಗೆ ರೆಸ್ಪಾನ್ಸ್ ಇಲ್ಲ ಅವರು.
ಅಂದ್ರೆ ಈಗ ಕುಬೇರಪ್ಪ ಬಂದು ಇದಕ್ಕೆ ಸ್ಥಳ ಪರಿಶೀಲನೆ ಮಾಡಿದ್ರೆ ಮುಂದಿನ
ಮುಂದೆ ಕ್ರಮ ತಗೊಳಕ್ ಬರುತ್ತೆ. ಆಮೇಲೆ ಇನ್ನೊಂದು ಮಾದೇವ ತಾತನ ಅಂಗಡಿಗೆ ತಂದಾರ, ಅವ್ರು ಕೂಡ ರೆಸ್ಪಾನ್ಸ್ ಮಾಡೋದು.
ರೈಟ್, ಅದು ಕೂಡ ಇದೆ ಕಂಪ್ನಿನಾ?
ಇದ ಕಂಪ್ನಿನ ಕಲಾಸ 100ಕ್ಕೆ 80% ಬನ್ನಿಗೊಳದಲ್ಲಿ ಸುಮಾರು 100ಕ್ಕೆ 80% ಬರೀ ಕಲಾಸ್ ಬೀಜನ ಊರ್ಯಾರ.
ಹ್ಮ್ ಹ್ಮ್ ಹ್ಮ್
ಭಾಳ ಅಂಗ್ಲ ಐತೆ. ಒಂದೊಂದು ಹೊಲಗಳು ರೈತರು ಹುಟ್ಟೇ ಇಲ್ಲ.
ರೈಟ್.
ಉದಾಹರಣೆಗೆ ಇವನು ಯಾರ ಅಲ್ಲಿ ಆನಂದಳ್ಳಿ ಅಮ್ಮನೂರಪ್ಪ, ಆಮೇಲೆ ಅಂಗಸಾಂಬ್ರ ಮರಿಯಪ್ಪ, ಈ ಪಕ್ಯಾದ ಮಂಜಪ್ಪ, ಇವ್ರು ಹುಟ್ಟೇ ಇಲ್ಲ ಹೊಲಗಳು. ಮೊನ್ನೆ ಇವರು ತೋಟಗಾರಿಕೆ ಇಲಾಖೆಯವ್ರು ಬಂದು ವೀಕ್ಷಣೆ ಮಾಡ್ಯಾರ.
ಏನೇನು ಹೇಳಿದ್ರು ಅಧಿಕಾರಿಗಳು?
ಅವ್ರು ಕೂಡ ನಾವು ಇದನ್ನ ತಗೊಂಡೋಗಿ ಕೊಟ್ಟು ಸೈನ್ಸಿಸ್ಟ್ ಕರೆಸ್ತೀವಿ ಅಂತ ಹೇಳ್ಯಾರ.
ಹ್ಮ್ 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 ಈಗ ಅಂದ್ರೆ ಈ ಕಂಪ್ನಿ ಬೀಜ ನಮಗೆ ಈ ಸರಿ ಫೇಲ್ ಆಗಿದೆ ಅಂತ ಹೇಳ್ತೀರಾ? ಅಂದ್ರೆ ಇದಕ್ಕಿಂತ ಮುಂಚೆ ಹಾಕಿದ್ರಾ?
ಹೌದು ಹೌದು, ಇದಕ್ಕಿಂತ ಮುಂಚೆ ಚೆನ್ನಾಗಿತ್ತು ಬೀಜ ಹಾಕಿದ್ವಿ, ಮತ್ತೆ ಬ್ಯಾಸಿಗೆ ಹಾಕಿದ್ವಿ, ಒಳ್ಳೆ ಇಳುವರಿ ಬಂತು. ಆಮೇಲೆ ತಡಿತೈತಿ ಮಳೆ ಬಂದ್ರೆ. ಈ ಸಲ ಭಾಳ ಫೇಲ್ ಆಗೈತಿ.
ಫೇಲ್ ಆಗೈತಿ.
ಅಂದ್ರೆ ಇದು ಕಲಬೆರಕೆ ಬೀಜ ಆಗಿದೆ.
ಕಲಬೆರಕೆ ಬೀಜನ ನಮ್ಮ ಅನಿಸಿಕೆ ಇರೋದು ಕಲಬೆರಕೆ ಬೀಜನ, ಹಂಗಾಗಿ ಹೋಗಿರೋಂಥ ನಮ್ಮ ಅನಿಸಿಕೆ ರೈತರದ್ದು ಎಲ್ಲರ ಭಾವನೆ.
ಹ್ಮ್ ಹ್ಮ್ ಈಗ ಇದು ಕುಬೇರಪ್ಪ ಅಥವಾ ಡೆವಲಪ್ಮೆಂಟ್ ಆಫೀಸರ್ ಅವರು ಬಂದು ಸ್ಥಳ ಪರಿಶೀಲನೆ ಮಾಡಿದ್ರೆ ನೀವು ಅವ್ರನ್ನ ಏನಂತ ಕೇಳ್ತೀರಿ?
ಹಾಂ,
ಅಂದ್ರೆ ಈಗ ನಮಗೆ ಇದು ಪರಿಹಾರ ಕೊಡ್ರಿ ಅಂತ ಕೇಳ್ತೀರಾ?
ಹೌದೌದು, ನಮಗೆ ಆದ ನಷ್ಟವನ್ನು ಭರಿಸ್ಬೇಕಂತ. ನಾವು ಅವ್ರು ಬೀಜ ಕೊಟ್ಟರು ಒಪ್ಪೋದಲ್ಲ.
ಹಾ.
ನಮ್ಗೆ ಒಂದು ಎಕರೆಗೆ ಎಷ್ಟು ಖರ್ಚು ಬರುತ್ತೆ, ಈಗ ಎಷ್ಟು ಮಾಡೀವಿ, ಮುಂದೆ ಎಷ್ಟು ಆದಾಯ ಬರುತ್ತೆ, ಅದನ್ನೆಲ್ಲ ಖರ್ಚು ಕೊಡ್ಬೇಕಂತಾನೆ ಕೇಳ್ತೀವಿ.
ಹ್ಮ್. ಹೌದು.
ಆ ಉದ್ದೇಶ ಏನಕ್ಕೆ ಇವತ್ತಿಗೆ ಅವ್ರು ಬರೋವಲ್ರು. ಆಮೇಲೆ ಹೆಚ್ಚಿನ ಜವಾಬ್ದಾರಿ ಮಾರಾಟ ಮಾಡ್ತಾರಲ್ಲ ಅಂಗಡಿಯವ್ರಿಗೆ ಇರ್ಬೇಕು. ಇದು ಯಾವ್ದೇ ಅಂಗಡಿ ಇರಲಿ ಅವ್ರಿಗೆ ಹೆಚ್ಚಿನ ಜವಾಬ್ದಾರಿ ಇರ್ಬೇಕು.
ಹೌದು.
ಈಗ ಅವ್ರ ಮೇಲೆ ನಾವು ಕ್ರಮ ತಗೊಳೋದು. ಈಗ ನಾವು ಇನ್ನೊಂದು ಸ್ಟ್ರೈಕ್ ಆಗ್ಬೋದು, ಈಗ ಹಂತಹಂತವಾಗಿ ಮಾಡಕತ್ತೀವಿ.
ಹ್ಮ್ ಹ್ಮ್ ಹ್ಮ್
ನಾಳೆ ಅವ್ರ ಅಂಗಡಿ ಮುಂದೆ ಸ್ಟ್ರೈಕಿನ ಧರಣಿನೂ ಕುಂದಿರ್ತೀವಿ ನಾವು.
ಹ್ಮ್ ಹ್ಮ್ ಈಗ ಕೋಪ ಅಂದ್ರೆ ಇದು ಕರ್ನಾಟಕ ಈರುಳ್ಳಿ ಬೆಳೆಗಾರ ಸಂಘ ಐತಲ್ಲ, ಅವ್ರಿಗೆ ತಿಳಿಸಿದ್ದೀರಾ?
ಅವ್ರಿಗೆ ತಿಳಿಸಿವಿ, ನಮ್ಮ ತಾಲೂಕು ಅಧ್ಯಕ್ಷರಿಗೆ ತಿಳಿಸಿವಿ, ಆಮೇಲೆ ಜಿಲ್ಲಾ ಅಧ್ಯಕ್ಷರಿಗೆ ತಿಳಿಸಿವಿ.
ಹ್ಮ್
ಎಲ್ಲ ರೈತ ಸಂಘದವರು ಬರ್ತಾರೆ, ರೈತರು ಕೂಡ ಈ ನೊಂದ್ ರೈತರು ಎಲ್ಲರೂ ಬರ್ತಾರೆ ಇದಕ್ಕೆ.
ಹ್ಮ್ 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 ಅಂದ್ರೆ ಬರೀ ಇದು ಬನ್ನಿಗೋಳದಲ್ಲಿ ಅಷ್ಟೇ ಅಲ್ಲ, ಬೇರೆ ಬೇರೆ ಕಡೆನೂ ಆಗಿದೆ.
ಬೇರೆ ಬೇರೆ ಕಡೆ ಏನಾಗೈತೆ ಅವ್ರು ಮತ್ತೆ ಆಗೈತೆ ಭಾಳ ಕಡೆಗೆ. ಈಗ ಉದಾಹರಣೆಗೆ ಬೆಳ್ಳೂರು ಅಲ್ಲೆಲ್ಲ ತಗೊಂಡೋಗ್ಯಾರ ಅವ್ನು, ಅಲ್ಲಿ ಕೂಡ ರಿಪೋರ್ಟ್ ಐತಿ ಇದ್ರ ಬಗ್ಗೆ, ಬಿತ್ತನೆ ಕಳಪೆ ಆಗೈತೆ ಅಂತ ಗೊತ್ತೈತಿ.
ಹ್ಮ್. ಹ್ಮ್ ಹ್ಮ್ ರೈಟ್ ರೈಟ್ ರೈಟ್. ಅಂದ್ರೆ ಈಗ ಪರಿಹಾರ ಅಂದ್ರೆ ಬರೀ ಬೀಜ ಕೊಡಿಸಿದ್ರೆ ಅಷ್ಟೇ ಸಾಕು ಅಥವಾ ಯಾವ ತರ ರೈತರು?
ನಮಗೆ ಬೀಜ ಕೊಡಿಸ್ರೆ ಅಷ್ಟೇ ಸಾಕಲ್ಲ.
ಹ್ಮ್.
ಈಗಲೇ ಹತ್ತತ್ರ ಕೆಲವು 1.5 ತಿಂಗಳಿಗ್ಯಾವ, 2 ತಿಂಗಳಿಗಾವ, 1 ತಿಂಗಳಿಗಾವ, ಆ ಸಮಯ ಸಿಗಲ್ಲ ಈಗ ಉಳ್ಳಾಗಡ್ಡಿ ಹಾಕಕ.
ಹೌದ್ರಿ. ಸತ್ಯ.
ನಮಗೆ 1 ಎಕರೆಗೆ ಎಷ್ಟು ಇಳುವರಿ ಬರುತ್ತಾ, ನಾವು ಎಷ್ಟು ಖರ್ಚು ಮಾಡ್ತೀವ, ಆ ಖರ್ಚು ತೆಗೆದು ನಮಗೆ ಪರಿಹಾರ ಕೊಟ್ಟರೆ ಮಾತ್ರ ಸಾಧ್ಯ.
ಹ್ಮ್. ಹ್ಮ್. ಹೌದು.
ಅಲ್ಲಿವರೆಗೆ ಹೋರಾಟ ನಮಗೆ.
ಈಗ ಅಲ್ಲಿವರೆಗೂ ಹೋರಾಟ.
ಹಾಂ
ಅಂದ್ರೆ ಈಗ ಕುಬೇರಪ್ಪ ಬಂದು ಸ್ಥಳ ಪರಿಶೀಲನೆ ಮಾಡಿ ಅದಕ್ಕೆ ಪರಿಹಾರ ಕೊಡೋವರೆಗೂ ನಿಮ್ಮ ಹೋರಾಟ ಇರುತ್ತೆ.
ಹಾಂ ಹಾಂ ಹೋರಾಟ ಇರ್ತೈತಿ.
ಇದಕ್ಕೆ ಈರುಳ್ಳಿ ಬೆಳೆಗಾರ ಕರ್ನಾಟಕ ರಾಜ್ಯ ಸಂಘ ಏನೈತಲ್ಲ, ಅವರು ನಿಮಗೆ ಸಪೋರ್ಟ್ ಮಾಡುತ್ತೆ.
ಅವರು ಕೂಡ ಸಪೋರ್ಟ್ ಮಾಡ್ತಾರೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.